ಚಿಕ್ಕದಾಸರಹಳ್ಳಿ ನಾಗ ಎನ್ ಟಿ ಆರ್ ರವರು ತೆಲುಗು ನಟ ಎನ್ ಟಿ ಆರ್ ಅವರ ದೇವರ ಚಲನಚಿತ್ರ ಬಿಡುಗಡೆ ದಿನ ಅನ್ನ ಸಂತರ್ಪಣೆ ಮಾಡಿದರು. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ಚಿಕ್ಕದಾಸರಹಳ್ಳಿ ಗ್ರಾಮದ ನಿವಾಸಿಯಾದ ನಾಗ ಎನ್ ಟಿ ಆರ್ ಅವರು ತೆಲುಗು ಚಲನಚಿತ್ರ ನಟ ಎನ್ ಟಿ ಆರ್ ಅವರ ಅಪ್ಪಟ ಅಭಿಮಾನಿ ಅಂತ ಹೆಸರು ಗಳಿಸಿರುವಂತವರು. ತೆಲುಗು ಚಲನಚಿತ್ರ ನಟರಾದ ಎನ್ ಟಿ ಆರ್ ಅವರ ಹುಟ್ಟುಹಬ್ಬ ಹಾಗೂ ನಟನೆ ಮಾಡಿರುವಂತಹ ಚಲನಚಿತ್ರ ಬಿಡುಗಡೆಯಾದ ದಿನವೆಂದರೆ ಚಿಕ್ಕದಾಸರಹಳ್ಳಿ ನಾಗ ಎನ್ ಟಿ ಆರ್ ಅವರು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡುವುದು ಅವರ ಧ್ಯೇಯ. ತೆಲುಗು ಚಲನಚಿತ್ರ ನಟ ಎನ್ ಟಿ ಆರ್ ಅವರ ದೇವರ ಸಿನಿಮಾ ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆಗೊಂಡಿದೆ. ಆದರೆ ಇಲ್ಲೊಬ್ಬ ಅಪ್ಪಟ ಅಭಿಮಾನಿ ಶಿಡ್ಲಘಟ್ಟ ತಾಲೂಕಿನ ಚಿಕ್ಕದಾಸರಹಳ್ಳಿ ಗ್ರಾಮದ ನಿವಾಸಿಯಾದ ನಾಗ ಎನ್ ಟಿ ಆರ್ ಅವರು ಹಾಗೂ ಅವರ ಅಭಿಮಾನಿಗಳೊಂದಿಗೆ ಶಿಡ್ಲಘಟ್ಟ ನಗರದ ವೆಂಕಟೇಶ್ವರ ಚಿತ್ರಮಂದಿರದಲ್ಲಿ ತೆಲುಗು ನಟ ಎನ್ ಟಿ ಆರ್ ಸಿನಿಮಾ ಬಿಡುಗಡೆಯಾಗಿದೆ. ಅದರ ಪ್ರಯುಕ್ತವಾಗಿ ಅಂದು ರಾತ್ರಿ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಚಿಕ್ಕದಾಸರಹಳ್ಳಿ ಗ್ರಾಮದ ನಾಗ ಎನ್ ಟಿ ಆರ್ ನೇತೃತ್ವದಲ್ಲಿ ಶಿಡ್ಲಘಟ್ಟ ನಗರದ ವೆಂಕಟೇಶ್ವರ ಚಿತ್ರಮಂದಿರದ ಆವರಣದಲ್ಲಿ ತೆಲುಗು ನಟ ಎನ್ ಟಿ ಆರ್ ಸಿನಿಮಾ ಬಿಡುಗಡೆ ಅಂಗವಾಗಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಸಿದ್ಧಾರ್ಥನಗರದ ನಾಗನರಸಿಂಹ, ಹಲಸೂರು ದಿನ್ನೆ ಆಂಜಿನಪ್ಪ ಆಂಜಿ, ದೊಡ್ಡದಾಸರಹಳ್ಳಿ ದೇವರಾಜ್, ಚಿಕ್ಕದಾಸರಹಳ್ಳಿ ವೇಣು, ಗೋಕುಲ್ ಹಾಗೂ ನಾಗ ಎನ್ ಟಿ ಆರ್ ಅವರ ಅಭಿಮಾನಿಗಳು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೊರಕಾಯಿಲಹಳ್ಳಿ.
ಜೈ ದೇವರ, ಜೈ ಜೈ ದೇವರ, ಜೈ ಜೈ ದೇವರ, ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ, ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ, ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ.
ದೇವರ ಚಿತ್ರವು ಅದ್ಭುತ ಪ್ರದರ್ಶನವನ್ನು ಮಾಡುತ್ತಿರುವ ಇದೇ ಬ್ಲಾಕ್ ಬಸ್ಟರ್ ಹಿಟ್ ಹೊಡೆದು ಅದ್ಭುತವಾದ ಪ್ರದರ್ಶನವನ್ನು ಮಾಡುತ್ತಿರುವ ಸಂದರ್ಭದಲ್ಲಿ ಚಿಕ್ಕದಾಸರಹಳ್ಳಿಯ ನಾಗ ಎನ್ ಟಿ ಆರ್ ಅವರು ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ದಾರೆ. ಹಾಗೂ ಎಲ್ಲ ನಂದಮೂರಿ ಅಭಿಮಾನಿಗಳು ಈ ಒಂದು ವಿಜಯೋತ್ಸವದಲ್ಲಿ ಭಾಗವಹಿಸಿ ಈ ಒಂದು ಅನ್ನದಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಎನ್ ಟಿ ಆರ್ ಅವರಿಗೆ ಇನ್ನೂ ಒಳ್ಳೆಯ ಸೇವಾ ಮನೋಭಾವ ಮಾಡೋದಕ್ಕೆ ಒಳ್ಳೆಯ ಶಕ್ತಿ ಕೊಡಲಿ ದೇವರಂತ ಕೇಳುತ್ತಾ, ಜೈ ಬಾಲಯ್ಯ, ಜೈ ಎನ್ ಟಿ ಆರ್.
ಚಲ ದೇವರ ಚಿತ್ರವು ಶತದಿನೋತ್ಸವ ಹಾಗೂ ಎಲ್ಲ ದಾಖಲೆಗಳನ್ನು ಮೀರಿ ಮುನ್ನುಗ್ಗುತ್ತಿರುವ ಸಂತೋಷದಿಂದ ಅವರು ಎನ್ ಟಿ ಆರ್ ಅಭಿಮಾನಿಯಾದಂಥ ಚಿಕ್ಕದಾಸರಹಳ್ಳಿ ನಾಗ ಅವರು ಈ ಎಲ್ಲರಿಗೂ ಎನ್ ಟಿ ಆರ್ ಜೂನಿ ಜೂನಿಯರ್ ಎನ್ ಟಿ ಆರ್ ಅಂತಾನೆ ಹೆಸರು ಪಡೆದಿರುವ ಚಿಕ್ಕದಾಸರಹಳ್ಳಿ ಅವರು ನಾಗು ನಾಗರಾಜ್ ಅವರು ಇವತ್ತು ಎಲ್ಲ ನಂದಮೂರಿ ಅಭಿಮಾನಿಗಳಿಗೆ ಚಲನಚಿತ್ರದ ಚಿತ್- ಚಿತ್ರಮಂದಿರದ ಹತ್ರ ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇದ್ದಾರೆ.
ಬಾಬಾ ನಾಡ್ ಸಮಯ.
ಅವರಿಗೆ ದೇವರು ಎನ್ ಟಿ ಆರ್ ಅವ್ರಿಗೆ ಮತ್ತು ಈ ಎನ್ ಟಿ ಆರ್ ಅವ್ರಿಗೆ ಇಬ್ಬರಿಗೂ ಶತಾಯುಸು ನೀಡಿ ಅವರು ಎಲ್ಲಾನು ಎಲ್ಲ ಕೆಲಸಗಳಲ್ಲಿ ಯಶಸ್ಸು ಸಿಗಲಿ ಅಂತಂತೂ ನಂದಮೂರಿ ಅಭಿಮಾನಿಯಾಗಿ ಅವರಿಗೆ ಶುಭ ಕೋರುತ್ತಿದ್ದೆ.